ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಉತ್ಥಾನ ದ್ವಾದಶಿ ಅಂತ ಹೇಳ್ತಾರೆ. ಪರಮಾತ್ಮ ತುಳಸಿ ವೃಂದಾವನದಲ್ಲಿ ನೆಲೆಸಿ ಯೋಗ ನಿದ್ರೆಯಿಂದ ಎಚ್ಚೆತ್ತು ಆ ತುಳಸಿ ದೇವಿಯನ್ನ ಆಶೀರ್ವದಿಸಿದಂತಹ ಪುಣ್ಯತಮವಾದ ದಿನ. ತುಳಸಿ ಗಿಡ ಎಲ್ಲಿದ್ರೂ ಕೂಡ ಪೂಜೆಗೆ ಬರೋದು ಅಂತಲ್ಲ, ವೃಂದಾವನದಲ್ಲಿ ಇರತಕ್ಕಂತಹ ಆ ತುಳಸಿ ದೇವಿಯನ್ನ ಪೂಜೆ ಮಾಡುವಂತಹದ್ದು. ಇವತ್ತಿನ ದಿನ ನೆಲ್ಲಿಕಾಯಿ ಗಿಡವನ್ನ ಕೂಡ ಜೊತೆಯಲ್ಲಿಟ್ಟು ಪ್ರಾರ್ಥನೆಯನ್ನ ಮಾಡಿ ತುಳಸಿ ದೇವಿಗೆ ಯಾರು ಪೂಜೆಯನ್ನ ಮಾಡ್ತಾರೋ, ಕಬ್ಬಿನ ಜಲ್ಲೆಗಳನ್ನ ಕಟ್ಟಿ ಅಲಂಕಾರ ಮಾಡಿ ಪೂಜೆಯನ್ನ ಮಾಡ್ತಾರೋ ಅವರಿಗೆ ಅಷ್ಟೈಶ್ವರ್ಯ ಸುಖ ಸಂಪದಗಳನ್ನ ದಯಪಾಲಿಸ್ತೀನಿ ಅಂತ ಹೇಳಿ ಕೃಷ್ಣ ಪರಮಾತ್ಮ ಆ ಶ್ರೀಮನ್ನಾರಾಯಣ ತುಳಸಿ ದೇವಿಗೆ ವರವನ್ನ ಕೊಟ್ಟಂತಹ ಶುಭ ದಿನ. ಜಾಲಂಧರ ಎಂಬತಕ್ಕಂತಹ ರಾಕ್ಷಸ ಶಿವನನ್ನ ಒಲಿಸ್ಕೊಂಡು ಅತಿಯಾದ ಒಂದು ಆತ್ಮವಿಶ್ವಾಸದಲ್ಲಿ ಬೀಗ್ತಾ ಇರ್ತಾನೆ. ಆ ತುಳಸಿ ಮಾತೆಯ ಗಂಡನೇ ಅವನಾಗಿರ್ತಾನೆ. ಇವಳ ಪಾತಿವ್ರತ್ಯ ಧರ್ಮದ ದೆಸೆಯಿಂದ ಅವನು ಏನು ಕೆಟ್ಟ ಕೆಲಸಗಳು ಮಾಡ್ತಾ ಇದ್ರು ಕೂಡ ಅದು ನಾಶವಾಗ್ತಾ ಇರುತ್ತೆ. ಇದರಿಂದ ದೇವತೆಗಳನ್ನ ಪೀಡನೆ ಮಾಡ್ತಾ ವಿಪರೀತ ಹಿಂಸೆ ಕೊಡ್ತಾ ಇರ್ತಾನೆ. ಯಾವಾಗ ನನ್ನ ಹೆಂಡತಿಯ ಪಾತಿವ್ರತ್ಯ ನಾಶವಾಗುತ್ತೋ ಅವಾಗ ನನಗೆ ಸಾವು ಬರಲಿ ಅಂತ ಹೇಳಿ ವರವನ್ನು ಪಡ್ಕೊಂಡ್ಬಿಟ್ಟಿರ್ತಾನೆ. ಅಂತಹ ಒಂದು ವರವನ್ನ ಪಡ್ಕೊಂಡಿರೋಂತಹ ಜಾಲಂಧರನನ್ನ ಸಂಹಾರ ಮಾಡೋದಕ್ಕೆ ಯಾವ ದೇವತೆಗಳಿಗೂ ಕೂಡ ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ. ಆಗ ಹಿಂದಿನ ಜನ್ಮದಲ್ಲಿ ಲಕ್ಷ್ಮೀ ದೇವಿಯ ಒಂದು ಅವತಾರವನ್ನ ಪಡೆದಂತಹ ತುಳಸಿ ಮಾತೆಗೆ ಆಗಿ ವರವನ್ನ ಕೊಟ್ಟಿರ್ತಾನೆ ಭಗವಂತ. ನೀನು ಭೂಮಿಗೆ ಹೋಗಿ ಅವತಾರ ಮಾಡಿದಾಗ ನಾನು ನಿನ್ನ ಜೊತೆ ನಾಲ್ಕು ಕಲಿಯುಗದಲ್ಲಿ ನಾಲ್ಕು ತಿಂಗಳು ನಾಲ್ಕು ಯಾಮಗಳಲ್ಲಿ ನಾನು ನಿನ್ನ ಜೊತೆಯಲ್ಲಿ ಇರ್ತೀನಿ ಅಂತ ಹೇಳಿ ವಾಗ್ದಾನ ಮಾಡ್ತಾನೆ. ಅದೇ ಪ್ರಕಾರವಾಗಿ ತುಳಸಿ ಮಾತೆ ಅವತಾರ ಮಾಡಿ ಆ ರಾಕ್ಷಸನನ್ನ ವರಿಸ್ಬಿಟ್ಟಿರ್ತಾಳೆ. ಆ ರಾಕ್ಷಸನನ್ನ ಸಂಹಾರ ಮಾಡೋದಕ್ಕಾಗಿಯೂ ಲಕ್ಷ್ಮೀ ದೇವಿಗೆ ಕೊಟ್ಟಂತಹ ವರವನ್ನ ಪಾಲನೆ ಮಾಡೋದಕ್ಕಾಗಿಯೂ ಕೂಡ ಆ ಭಗವಂತ ಭೂಮಿಗೆ ಬಂದು ಆ ತುಳಸಿ ವೃಂದಾವನದಲ್ಲಿ ಜಾಲಂಧರನ ರೂಪದಲ್ಲಿ ಅವಳ ಮನೆಯಲ್ಲಿ ವಾಸ ಮಾಡ್ತಾನೆ. ಏನು ಮಾಡಿದ್ರು ಕೂಡ ಅವಳಿಗೆ ನಾಲ್ಕು ತಿಂಗಳುಗಳ ಕಾಲ ಇವನು ನನ್ನ ಗಂಡನೇ ಅನ್ನೋ ರೀತಿಯಲ್ಲಿ ವರ್ತನೆ ಮಾಡ್ತಾ ಇರ್ತಾಳೆ. ಕಡೆಯದಾಗಿ ಅವಳಿಗೆ ಆಲೋಚನೆ ಬರುತ್ತೆ, ನನ್ನ ಗಂಡ ಎಲ್ಲೋ ಮರೆಮಾಚಿದಾನೆ, ಇವನು ಯಾರು ನನ್ನ ಗಂಡ ಅಲ್ಲ ಅಂತ ಹೇಳಿ ಕೋಪ ಮಾಡ್ಕೊಳ್ತಾಳೆ. ಆಗ ಶ್ರೀಮನ್ ನಾರಾಯಣ ದರ್ಶನ ಕೊಟ್ಟು, ನಿನ್ನ ಗಂಡನ ವಿಪರೀತವಾದ ಪ್ರಾರಬ್ಧ ಕರ್ಮದಿಂದ ಅವನು ಎಲ್ಲ ದೇವತೆಗಳನ್ನ ವಿಪರೀತವಾಗಿ ಹಿಂಸೆ ಮಾಡ್ತಾ ಇದ್ದಿದ್ರಿಂದ ನಿನಗೆ ಪೂರ್ವಜನ್ಮದಲ್ಲಿ ನಾನು ಕೊಟ್ಟಂತಹ ವರದ ಪ್ರಕಾರವಾಗಿ ನಾನು ನಿನ್ನ ಜೊತೆಯಲ್ಲಿದ್ದೆ. ಇವತ್ತಿನಿಂದ ನೀನು ನಿನ್ನಿಂದ ನಾನು ಪೂಜಿಸಲ್ಪಡ್ತೀನಿ, ನಿನ್ನ ನಿನ್ನ ವಿನಃ ನನ್ನ ಪೂಜೆ ಯಾರು ಮಾಡ್ತಾರೋ ಅದು ನನಗೆ ಸ್ವೀಕಾರಾರ್ಹವಲ್ಲ ಅಂತ ಹೇಳ್ತಾನೆ. ಹಾಗಾಗಿ ಆ ಜಾಲಂಧರನನ್ನ ಶಿವ ಸಂಹಾರ ಮಾಡ್ತಾನೆ. ತುಳಸಿ ಮಾತೆ ಶಿವನ ಮೇಲೆ ಕೋಪ ಮಾಡ್ಕೊಳ್ತಾಳೆ. ನಾರಾಯಣ ಆ ಕೋಪವನ್ನು ಶಮನ ಮಾಡೋದಕ್ಕಾಗಿ ನೀನು ಯಾವಾಗಲೂ ನನಗೆ ಮಾಲೆಯಾಗಿ ನನ್ನ ಕೊರಳಲ್ಲಿರು ಅಂತ ಹೇಳ್ತಾನೆ. ಹಾಗಾಗಿ ತುಳಸಿ ಇಲ್ಲದ ಪೂಜೆ ವಲ್ಲನೋ ಹರಿ ವಲ್ಲನೋ ಅಂತ ಹಾಗೆ ಶಿವನಿಗೆ ತುಳಸಿಯನ್ನ ಸಮರ್ಪಣೆ ಮಾಡಬಾರದು, ವಿಷ್ಣುವಿಗೆ ತುಳಸಿಯ ಮಾಲೆ ಇಲ್ಲದೆ ಪೂಜೆ ಮಾಡಬಾರದು ಅಂತ ಹೇಳ್ತಾರೆ. ಅದರಲ್ಲಿ ಮಂಜರಿ ಅಂತ ಹೇಳ್ತಾರೆ, ಮೇಲ್ಗಡೆ ಬಿಡುವಂತಹ ತೆನೆ, ಆ ತೆನೆಯಿಂದ ಪೂಜೆ ಮಾಡಿದ್ರೆ ಬಹಳ ವಿಶೇಷವಾದ ಫಲವನ್ನ ಕೊಡ್ತಾನೆ ಭಗವಂತ ಅಂತ ಹೇಳಿ ತುಳಸಿ ಮಾತೆಯ ಕತೆ. ಅಂತಹ ತುಳಸಿ ದೇವಿಯನ್ನ ಇವತ್ತು ನಿಮ್ಮ ಶಕ್ತ್ಯಾನುಸಾರ ಪೂಜೆ ಮಾಡಿ ಅರಿಶಿಣ ಕುಂಕುಮ ಮಂಗಳ ದ್ರವ್ಯಗಳನ್ನ ಇಟ್ಟು ಆ ತಾಯಿಗೆ ಹಾಲು, ತುಪ್ಪ ಮತ್ತು ಬೆಲ್ಲದ ಸಹಿತವಾಗಿರ್ತಕ್ಕಂತಹ ನೈವೇದ್ಯವನ್ನು ಮಾಡಿ. ಆದರೆ ಬೆಳಗ್ಗೆ ಮಾಡಿ, ಇಲ್ಲ ಸಂಧ್ಯಾಕಾಲ ಐದೂವರೆಯಿಂದ ಏಳುವರೆ ಬಹಳ ಪ್ರಶಸ್ತವಾದ ಸಮಯ. ಆ ಸಮಯದಲ್ಲಿ ಪೂಜೆ ಮಾಡಿ ನಿಮ್ಮ ಶಕ್ತ್ಯಾನುಸಾರವಾಗಿ ದೀಪವನ್ನ ಬೆಳಗಿಸಿ. ಎಷ್ಟು ಹಣತೆಗಳನ್ನ ನೀವು ತುಳಸಿ ಮುಂದೆ ಹಚ್ತೀರೋ ಅಷ್ಟು ನಿಮಗೆ ಒಳ್ಳೆಯ ಫಲವನ್ನ ತಾಯಿ ಕೊಡ್ತಾಳೆ. ಹಾಗೆ ಪ್ರತಿನಿತ್ಯ ನಿಮ್ಮ ಮನೆಯಲ್ಲಿ ಯಾವುದೇ ನೆಗೆಟಿವಿಟಿ ಬರಬಾರ್ದು, ನಿಮ್ಮ ಮನೆಯಲ್ಲಿ ಯಾವುದೇ ರಾಕ್ಷಸಿ ಕೃತ್ಯ ನಡಿಬಾರ್ದು, ಒಬ್ಬರಿಗೊಬ್ರು ದ್ವೇಷ ಸಾಧನೆ ಮಾಡಬಾರ್ದು, ಗಂಡ ಹೆಂಡತಿ ಮಕ್ಕಳೆಲ್ಲ ಅನ್ಯೋನ್ಯವಾಗಿರ್ಬೇಕು, ಮಕ್ಕಳಿಗೆ ಸದ್ಬುದ್ಧಿ ಸುಜ್ಞಾನ ಬರಬೇಕು, ಮನೆಯಲ್ಲಿ ಸದಾಕಾಲ ಮಹಾಲಕ್ಷ್ಮಿ ನೆಲೆಸಬೇಕು ಅನ್ನೋದಾದ್ರೆ ಮನೆಯ ಮುಂದಗಡೆ ತುಳಸಿ ವೃಂದಾವನವನ್ನ ಇಡಿ. ಬೆಳಗ್ಗೆ ಎದ್ದ ತಕ್ಷಣ ಆ ತುಳಸಿ ಮಾತೆಯನ್ನ ದರ್ಶನ ಮಾಡಿ ಅಂತ ಹೇಳ್ತಾ, ಇವತ್ತಿನ ದಿನ ಬಹಳ ವಿಶೇಷವಾಗಿ ಒಂದು ಡಬ್ಬಿಯಲ್ಲಿ ಸ್ವಲ್ಪ ತುಪ್ಪವನ್ನ ಹಾಕಿ ಆ ತುಳಸಿ ವೃಂದಾವನದ ಒಳಗಡೆ ಇಟ್ಬಿಡಿ. ಎಲ್ಲ ರೀತಿಯಾದ ಹಣಕಾಸಿನ ಬಿಕ್ಕಟ್ಟು ದಿನೇ ದಿನೇ ದೂರವಾಗ್ತಾ ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸುತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.